ಬೇವಾ, ಮತ್ ಕುಡ್ ಬಂದ ನೋಡಿ ನಿನ್ ಗಂಡ.
ಓ,
ನನಗ್ ಬೈತಿರ್ತಿ ನೋಡ, ಹಗಲೆ ಮುಗಲೆ.
ಏನಾತ?
ಕುಡ್ ಬಂದ ನೋಡಿ.
ಮಾಡ್ಯಾನ ಮಗನೇ.
ನೋಡ್, ಮತ್ ಭಯ ಆದ ನನಗ.
ವಾಯ್ ವಾಯ್ ವಾಯ್, ಇದ್ರ ಮಾರ ಅನ್ನ ಗಡಲಿ, ಇದ್ರ ಕೈ ಚಂದ ಮಾಡ್ಲಿ, ಇದ್ರ ಲಕ್ವಾ ಹೊಡಿಲಿ. ಅಲ್ಲ, ನಿನ್ನ ಬಾಯಾಗ ಮತ್ ಏನಾರ ಹೇಳ್ತಿದ್ನಿ?
ಯಾವ್ದು ಮಾಡ್ಬೇಡ, ಊಟಕ್ಕೆ ತರ.
ಅಲ್ಲಿ ಏನಿತ್ತು ನಿನ್ನ ಅವಸ್ಥೆ?
ಕುಡ್ದು ಬಂದೆ ನಾ.
ಕುಡಿದು ಬಂದಿ ಅಂತ ಗೊತ್ತಾಗತ್ತದ ನನಗ. ಕಣ್ಣು ಕಾಣತವ ನನ್ನ ಕುಡಿದು ಬಂದಿದ್ದು.
ಏ, ಊಟಕ್ಕೆ ತರಗ.
ಅಲ್ಲ, ನಿನಗ ಏನ್ ಆಯ್ತೇನಿಲ್ಲ ಮತ್ತೇನ? ಮಗ ನೋಡ್ರ ಅಂತಾನ, ನೀ ನೋಡಿದ್ರ ಇಂತಾನ. ಎಳೆ ಜೋಡಿಗ ನಮ್ಮ ಅಪ್ಪನ ಬೂಟ್ ಹರಿಯೋಂಗ್ ಹೊಡಿಬೇಕ್ ಮೊದಲ.
ಎದಕ್ಕ?
ಹೊಡಿ ಅವಂಗ.
ಇಂಥವನ್ ಜೋಡ್ ಮಾಡಿದಕ್ ನಿನ್ನಂತಾವ್ ಹುಟ್ಟಿದಿ.
ನಾ ಏನ್ ಮಾಡೇನಿ?
ನೀ ಏನ್ ಮಾಡಿದಿ? ಅಪ್ಪ ನೋಡ್ರ ಹಿಂಗ, ಮಗ ನೋಡಿದ್ರ ಹಿಂಗ. ಖರ್ಬಾಡೆ ಊರ್ ಖರ್ಬಾಡ್ಯ, ದೇಶದ ಊರ್ ಬಾಡ್ಯ.
ಅವ ಕುಡ್ ಬಂದ್ರ ನಾ ಏನ್ ಮಾಡ್ಲಿ?
ಏ, ತರೋಗ, ಎಷ್ಟ ಅವಾಗ ಮಾಡ್ತೀಯ?
ನಮ್ಮ ಅವನ್ ಬೈಲಿ ಮತ್ತ ನೋಡ್. ಮತ್ತೀಗ ಊಟ ಇಲ್ಲ ಏನಿಲ್ಲ, ಕುಡಿದು ಬಂದಿಲ್ಲ ಈಗ ನೀ ಹೋಗಿ.
ಏ ಸೂರ್ಯ, ಬಾಲೆ.
ಬನ್ನಿ.
ಊಟಕ್ಕೆ ತರೋಗ್ಲೆ, ನಿಮ್ಮ ಅವ್ವ ಭಾಳ ಸೊಕ್ಕ ಬಂದೈತೆ, ಹೋಗ್ಲಿ. ಏ, ನೀವು ಹೋಗಿ, ನಿಮ್ಮ ಅವನ ಮನೆಗೆ ಹೋಗಿ ನೀವು ಊಟ ತರೋಗ್ಲೆ.
ಯಾಕ ನಮ್ಮ ಅವನ್ ಮನಿಗ್ ಹೋದ್ರೆ ಮತ್ತೊಬ್ಬಕಿನ್ ತಂದಿಟ್ಕೊಳಮದಿ?
ನಿನ್ನ ಸಾಲು ಆಲ್ತಿಗ. ನೀ
ಅಲ್ಲಿ ಹೇಳತ್ತೇನ್ ಮತ್ತೆ, ನಮ್ಮ ಅವನ್ ಮನಿಗ್ ಹೋಗ್, ನಮ್ಮ ಅವನ್ ಮನಿಗ್ ಹೋಗ್ ಅನ್ನಕತ್ತಿ. ಮತ್ತೊಬ್ಬಕಿನ ಎದಕ್ಕಿರ ತಂದಿಟ್ಕೊಳ್ಳೋದಿಲ್ಲ? ನಿನ್ನ ಮಕ್ಕಕ್ಕ ನಾ ಸಿಕ್ಕಿದ್ದ ಹೆಚ್ಚಿನ ಮಾತಾಗೈತಿ, ಮತ್ತೆ ಯಾಕ್ ಸಿಗ್ಬೇಕ್ ನಿನಗ? ಸುಂದ್ರಿ, ಊರ್ ಸುಂದ್ರಿ. ಇದು ಹುಟ್ಟೈತ್ ನೋಡ್ದ, ಕರಿ ಮಂಗ್ಯ ಬಿಳಿ ಮಂಗ್ಯ ಕೂಡಿ ಆಡು ಕೂಡಿ ಅಂತದ್ ಹುಟ್ಟೈತ್ ನೋಡಿದ್ ನನ್ನ ಹೊಟ್ಯಾಗ.
ಹಾ ದೇವ, ನಾ ಅಪ್ಪನ ಏನ್ ನೋಡಿ ಮಂದಿ ಮಾಡ್ಕೊಂಡಿದ್ದೀನಿ?
ಮೊದಲ ನಮ್ಮ ಅಪ್ಪಗ ಹೇಳ್ಬೇಕಾಗಿತ್ತು, ಏನ್ ನೋಡ್ ಕೊಟ್ಟಾನ ಯಾರಿಗ್ ಗೊತ್ತಿ? ಮುದಿಬಾವಾಗ ನನ್ನ ಜೋಡ್ ಮಾಡಿಟ್ಟಾನಿಲ್ಲ.
ಏನ್ ನೋಡಿ? ಸರ್ಕಾರ ನೌಕರಿ ನೋಡಿ ಕೊಟ್ಟ ನಿಮ್ಮಪ್ಪ.
ಏನ?
ಸರ್ಕಾರ ನೌಕರಿ.
ಸರ್ಕಾರಿ ನೌಕರಿ, ಸರ್ಕಾರಿ ನೌಕರಿ ಅದ. ಕುಡುದು ಇದ್ರಾಗ ಮಾತಾ ಬರವಲ್ಲು ನಿನ್ನ ಬಾಯಿಂದ.
ಅಪ್ಪ, ಸರ್ಕಾರಿ ನೌಕರಿ ಐತೆ ನಿನಗ?
ಓಲೇ, ಈಕಿ ಸಂಬಂಧ ಎಲ್ಲ ಹೋತ್. ಈಕಿ ಮೇಕಪ್, ಈಕಿ ಪೌಡ್ರ್, ಈಕಿ ಲಿಪ್ಟಿಕ್, ಬಾಸ್ಕೋದ್ ಹಣಗಿ ಎಲ್ಲ ಹೊಸ ತಂದಪ್ಪ. ಅದ್ರಾಗ ಎಲ್ಲ ಹೋತ, ನಮ್ಮ ಸರ್ಕಾರ ನೌಕರಿನೂ ಹೋತ.
ನನಗೆ ಯಾಕೆ ಬರಲಿಲ್ಲ ಮತ್ತದು?
ಆ ನೀನು ನೆಲ ಬಿಟ್ಟು ಮ್ಯಾಗ ಎದ್ದಿಲ್ಲ, ಕುಂದ್ರ ತನಗ ಸರ್ಕಾರಿ ನೌಕರಿ ಅಂತೀವಂಗ ಇನ್ನು.
ಏ ಬಾಡ್ಯಾನ ಮಗನ, ನಾ ರಿಟೈರ್ಡ್ ಆಗಲ್ಲಿ, ಸತ್ತಿಲ್ಲ ಇನ್ನು. ಸತ್ತ ಮ್ಯಾಗ ನಿನಗೆ ಬರ್ತೈತಿ ಎಲ್ಲ.
ನನಗೆ ಬರ್ತೈತಿ.
ಹೊಂಟ ಬಿಟ್ಟೆ ಮ್ಯಾಗ ಸಾಯಾಕ ನಿಂತೆ ಈಗ ನೀನ ಹೇಳಕತ್ತಿ.
ಬೇವಾ ಬೇವಾ, ನೀ ಹ್ಯಾಪಿ ನ್ಯೂ ಇಯರ್ ಮಾಡಕ್ ರೊಕ್ಕ ಕೊಡ.
ಹ್ಯಾಪಿ ನ್ಯೂ ಇಯರ್ ಮಾಡಕ್ ರೊಕ್ಕ? ನಿಮ್ಮಪ್ಪ ನೋಡಿ ಕುಂತಾನ ಕುಡ್ಕೊಂಡ್ ಬಂದೆ. ಹ್ಯಾಪಿ ನ್ಯೂ ಇಯರ್ ಮಾಡಕ್ ರೊಕ್ಕ ಅಂತೀವಂಗ.
ಏ, ಏನ್ಲೇ ಅದು ಹ್ಯಾಪಿ ನ್ಯೂ ಇಯರ್?
ಹೊಸ ವರ್ಷ
ಏನ್ ಮಾಡುದು ಅದಕ್ಕೆ?
ಕರ್ಕೋಬೇಕಂತದಕ್ಕ.
ಕರ್ಕೊಂತ ಬಂದ್ ಕೊಡು ಹಂಗ.
ಏನ್ ಕೊಡ್ಲಿ?
ರೊಕ್ಕ ಒಳಗ್ ಡಬ್ಬ ಇಟ್ಟು.
ಎಲ್ಲಿಂದ ಕೊಡ್ಲಿ? ಏ, ನಿಮ್ಮ ಅಪ್ಪ ಇಟ್ಟಾನಂದಿ ಡಬ್ಬಿ ಒಳಗ್ ತಂದ ನೋಡಲ್ಲಿ ಕುಡ್ಕೊಂಡ್ ಬಂದ್ ಕುಂತಾನೆ.
ಡೈಲಿ ಇದು ಆತ. ನಮ್ ದೋಸ್ತರ ಕಡೆ ಹೋಗಿ ನಾ ಪಾರ್ಟಿ ಮಾಡ್ತಾನ ಅಂತಕೋ.
ಅಪ್ಪ, ನಿನ್ಗೊಂದು ಬಾಟ್ಲಿ ತರ್ತೇನೆ.
ತುಂಬಾಲೆ.
ಹಾ, ಯಾರು?
ಏನಂದಿ? ನಿಮ್ಮ ಅಪ್ಪಗೊಂದ್ ಬರ್ತೀನಿ ಬಾಬಾ, ಊರ್ ಬಾಬಾ.
ನಾನು ನಿಮ್ಮವ್ವ ಇಬ್ರು ಕೂಡಿ ಹೊಸ ವರ್ಷ ಕರ್ಕೊಂತೀವಿ.
ಅವ್ವಾ ದೇವಾ ಕರ್ಮ ರೀ, ಎದ್ದೇಳ್ರಿ ಮ್ಯಾಲ. ಎಂತ ದೊಡ್ಡ ಗೋಳ್ ಮಾಡಿದ್ನು ನಮ್ಮಪ್ಪ.
ಏನು ಮಾಡೋದ್ಲಿಪ್ಪ ಇವತ್ತು? ಬ್ಯಾಸರ ಬರತೈತೆ ನಂಗೆ. ನಮ್ಮ ಅಪ್ಪ ಅಂತೂ ಕೆಮ್ಮು ಕೆಮ್ಮೆ ತಲೆಯಾಗೆಲ್ಲ ಮೀ ಎಬ್ಸ್ಬಿಟ್ಟಾನ. ನ್ಯೂ ಇಯರ್ ಬಂದು ತಡಿ, ನಮ್ಮ ದೋಸ್ತರ ಫೋನ್ ಹಚ್ಚೀನಿ. ಹಲೋ,
ಹಲೋ, ಹೇಳ ಸುರೇಶ.
ಎಲ್ಲಿದ್ದಿ ಮಗ?
ನಾನು ಇಲ್ಲಿ ಮನೆ ಹತ್ರ ಇದ್ದೇವ, ನೀ ಎಲ್ಲಿದ್ಯಾ?
ನಾ ಇಲ್ಲೇ ನಮ್ಮ ಮನೆ ಹತ್ರ ಇದ್ದೆ ನೋಡು.
ಹೌದಾ, ಏನ ಫೋನ್ ಹಚ್ಚಿದಿ?
ನ್ಯೂ ಇಯರ್ ಬಂತ ಇನ್ನೂ 2 ದಿವ್ಸನಾಗ ಏನಾರ ಮಾಡೋಣ ಬೇಡವಾ?
ಹಾ, ಪಾರ್ಟಿ ಮಾಡೋಣಲ್ಲ.
ಬಾ ಮತ್ತಿಲ್ಲಿ
ದುಡ್ಡು ಇಲ್ಲ ಅದಕ್ಕೆ.
ಜಮಾ ಮಾಡೋಣ ಬಾ ಎಲ್ಲಿಂದ್ರ. ಈ ವರ್ಷ ಚಲೋ ಹೊತ್ನ್ಯಾಗ ಪಾರ್ಟಿ ಮಾಡ್ಬಿಡು ಮತ್ತೆ ಗೋವಾಗ ರೊಕ್ಕ ತೊಗೊಂಡೋಗಿ.
ಏನ್ಲೆ ಮಗ ಫೋನ್ ಹಚ್ಚಿದ್ದಿಲ್ಲ, ಎದಕ್ಕೆ ಬರಾಕ್ ಹೇಳಿದೆ?
ಇವ್ ಫೋನ್ ಹಚ್ಚಿದ್ದ ರಮೇಶ, ಸುರೇಶ್ ಫೋನ್ ಹಚ್ಚಿದ್ದ.
ಹಾಂ ಹಾಂ ಹಾಂ, ಏನಂತ? ಹಾಂ,
ಅದ ಪಾರ್ಟಿ ಮಾಡೋಣತನವ.
ಗೋವಾಕ್ಕೆ ಹೋಗೋಣ ಅನ್ನಕನ?
ಗವಾಕೋ ಏನು ಎಲ್ಲಿ ಗೊತ್ತಿಲ್ಲ, ಪಾರ್ಟಿ ಮಾಡೋಣತನ.
ಹಾಂ ಮಗ, ನಾ ಗೋವಾಕ್ ಆದ್ರೆ ಅಷ್ಟ ಬರೋಲ್ಲಪ್ಪ, ಮತ್ತೆ ಇಲ್ಲಿ ಲೋಕಲ್ ಆದ್ರೆ ಬರೋಂಗಿಲ್ಲ, ಪೊಲೀಸರು ರಿಸ್ಕ್ ಭಾಳ ಇರ್ತೈತಿ ಇಲ್ಲಿ.
ಮತ್ತೆ ಏ ರೊಕ್ಕಲಿ
ಹೋಗುದಂದ್ರೆ ಗೋವಾಕ್ಕೆ ಹೋಗುದ. ಅಡ್ಜಸ್ಟ್ ಮಾಡು ನಡಿ ಹೆಂಗಾರ.
ಮಾಡೋಣ.
ಹಾಂ,
ಅಗ್ರ ಮೊದ್ಲ
ಮತ್ತೇನೆ ರೊಕ್ಕ ಜಮಾ ಮಾಡಿದಿಲ್ಲೇ?
ನೀವೆಲ್ಲರೂ ಬರ್ತೀರ, ನಾನು ಸುಮ್ ಕುಂತೆಪ್ಪ.
ಹಾಂ, ಮತ್ತೆ ಎಲ್ಲಿ ಹೋಗುದು ಪಾರ್ಟಿಗೆ?
ಹಚ್ಚಿದ್ದೆ ಅಲ್ಲಿ ನಿಂಗೆ ಫೋನ. ನೀ ಎಲ್ಲಿ ಹೇಳ್ತಿ ಅಲ್ಲಿ ರೊಕ್ಕ ಜಮಾ ಮಾಡಿ ನಡಿ ಮೊದ್ಲು.
ಗೋವಾ
ಅಲ್ಲೇ ಸುರೇಶ, ಅವಂಗ ರಮೇಶಿಗೆ ಫೋನ್ ಹಚ್ಚಿದ್ಯಾ, ಅವ ಬರ್ತೇನೆ ಇನ್ನೊಂದು ಅರ್ಧ ತಾಸು ಅಂತಂದ.
ಹಾಂ,
ಅದಕ್ಕೆ ಬಂದ್ವಿ ನಾವು, ಅಷ್ಟ ಬಂದ್ವಿ ಈಗ ಇಬ್ರೇ.
ಇರುವಲ್ತಾಗ ಬಾ, ನಾವು ಏನಾರ ಅಡ್ಜಸ್ಟ್ ಮಾಡೋಣಂತ.
ಹಾಂ, ಎಲ್ಲೋಗ ನೀವೇನು ಮಾತಿತ್ರ ಗವಾ ಗವಾ ಅನ್ನತನಲ್ಲ,
ಎಲ್ಲಿ ಗೋವಾಕ್ಕೆ ಹೋಗುದಿಲ್ಲಪ್ಪ,
ಇಲ್ಲಿ ಯಾಕೆ ಇಲ್ಲಿ ಬೇಡ?
ಇಲ್ಲಿ ಲೋಕಲ್ನಾಗ ಬ್ಯಾಡ ಬಿಡ್ಲಿಪ್ಪ, ಪೊಲೀಸರ ಕಾಟ ಭಾಳ ಆಗ್ಯದ ಇಲ್ಲಿ.
ಹಾಂ,
ಅದ ಗೋವಾಕ್ಕೆ ಹೋಗ್ಬಿಡ್ ನೋಡ್ರಿ, ಅಲ್ಲಿ
ಮೊದಲು ರೊಕ್ಕ ಜಮಾ ಮಾಡೋಣಲ್ಲು.
ಮಾಡು ನಡಿ ಅಡ್ಜಸ್ಟ್ಮೆಂಟ್.
ಎಲ್ಲಿ ಮಾಡೋಣ?
ಅಲ್ಲ, ಬ್ಯಾಟ ಮಾಡ್ದವ ನೀನು, ಈಗ ಹೇಳ ರೊಕ್ಕ ಇಲ್ಲ ನಾವು
ಅಲ್ಲಿ ಏನು ಇಲ್ದ ಫೋನ್ ಹಚ್ಚಲ್ಲ ನೀನು.
ಎಲ್ಲಾರ ಅಡ್ಜಸ್ಟ್ ಮಾಡೋಣಂತ ನಡಿ.
ನೀನು
ಇನ್ನು ಕಳುಗಳು ಮಾಡಕ್ ಹೋಗ್ತೀನಿ. ಹ್ಯಾಪಿ ನ್ಯೂ ಇಯರ್ ಮಾಡೋದು ಕೊಡ್ಲೇವು.
ಫಸ್ಟ್ ರೊಕ್ಕ ಅಡ್ಜಸ್ಟ್ಮೆಂಟ್ ಮಾಡ, ಆಮೇಲೆ ಉಳ್ಕಿದ್ದೆಲ್ಲ ಪಾರ್ಟಿ ಪ್ಲ್ಯಾನ್. ರೊಕ್ಕ ಅಡ್ಜಸ್ಟ್ಮೆಂಟ್ ಮಾಡುದು.
ಎಲ್ಲಾರ ಕಳುಗಳು ಮಾಡ್ಬಿಡು ನಡಿ.
ಕಳು ಮಾಡ್ತೀಯ?
ಹಾಂ, ನಿಮ್ಮ ಮನೆಯಿಂದ ನೀ ತೊಗೊಂಬ, ನಮ್ಮ ಮನೆಯಿಂದ ನಾ ತೊಗೊಂಬರ್ತೀನಿ.
ಹೋಗ್ಲಿ, ಪಾರ್ಟಿ ಮಾಡಾಕ ರೊಕ್ಕ ಕಳು ಮಾಡ್ತಾನಂತೀವ,
ಇದು ಬೈಕಾರ ಮಾರು ನಡಿ, ನಿಮ್ದು ನಿಂದಿತ್ತಲ್ಲ
ಗಾಡಿ ಮಾರ್ತಾನಂತ. ಆ ಗಾಡಿ ತಗೋಬೇಕಂದ್ರ ನನ್ನ ಚಡ್ಡಿ ಹರಿದೋಗತ್ಲೆ ಮಗನ.
ಅದಂತೇನಿ, ಗಾಡಿ ಮಾರಂತಿ, ನಾಳೆ ಯಾವ್ದು ಮಾರಂತಿ,
ಹಾ, 4 ವರ್ಷ ದುಡ್ದೇನಿ ಆ ಗಾಡಿ ತಗೋಬೇಕಂದ್ರ. 4 ವರ್ಷ ಕಂತು ಕಟ್ಟಿನಿ ಮಗನ ನಾನು. 48 ಕಂತು ಕಟ್ಟೇನಿ ನಾನು.
ಅದು ಹೋಗ್ಲಿ. ನಮ್ಮ ಮನೆ ಬಾಜುಕ ನಮ್ಮ ಅಜ್ಜಿ ಅದಾಳಲ್ಲ, ಅವ್ರು ಹುಂಜ ತಂದಾರ, 2 ಹುಂಜ ಕರ್ರ ಅನ್ನೋದವ, ಅವ ಮಾಡ್ಬಿಡು ನಡಿ.
ಹಾಂ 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 ಹುಂಜ ಮರ್ತಿ ಗೋವಾಕ್ ಹೋಗಕ್ಕೆ
ಮತ್ತೇನು ಮಾಡೋಣ?
ಏನು ಮಾಡೋಣ?
ದೊಡ್ಡ ಪ್ಲ್ಯಾನ್ ಮಾಡ್ಬೇಕು ನೋಡಿ ಏನಾರ ಒಂದು.
ಮಾಡೋದು ಮಾಡ್ತೀವಿ, ದೊಡ್ಡದು ಹೊಡಿಬೇಕ, ಅಂತಾದ್ ಹೊಡಿಬೇಕ.
ಹಾಂ, ಹುಂಜ ಕೋಳಿ.
ಗಾಡಿ ಮಾರೋಣ, ಅದ್ ಮಾರೋಣ, ಹೋಗಲೇ ಪ್ಲ್ಯಾನ್ ಮಾಡೋಣ.
ಮತ್ತು ಮಾಡಿ ನಡಿ ದೊಡ್ಡ ದೊಡ್ಡ.
ನಾವು ಕಚ್ಚಾಡೋದು ಬೇಡ, ಎಲ್ಲಾರು ಗೋವಾಕ್ ನಾವು ಹೋಗೋಣ ಅನ್ನತ್ತೀರಿ, ಹೆಂಗಾರ ಹೋಗೇ ಬಿಡೋಣ ಅಂತ.
ಹ್ಞೂ ಹ್ಞೂ ಗೋವಾಕ್ ಹೋಗೇ ಬಿಡುದ.
ಮಗ
ಸೆಂಟ್ರಿಂಗ್ ಮಾಲ್ ಐತಿ ಇಲ್ಲಿ, ನಾ ರಾತ್ರಿ ಎಕ್ಸಾಮ್ ಮಾಡ್ತೇನೆ.
ಮಾಲು ಐತಿ, ಸ್ಟೀಲು ಐತಿ.
ಸ್ಟೀಲು ಐತಿ.
ಸ್ಟೀಲಿನ ಬೆಂಡಿನೂ ಐತೆನ?
ಹಾಂ,
ಲೇ,
ಹಾಂ, ಎರಡು ನಾ ಎಬಸ್ತೇನೆ ರಾತ್ರಿ.
ಇದು
ಇವು ಹುಚ್ಚದ ನಿಲ್ಲಿ ಹಣಕೆ ಆಡ್ಬೇಡ ನೋಡ್ತಾರೆ ಸುಮ್ಮನೆ ಹಂಗಷ್ಟೇ ಕ್ಯಾಶುವಲ್ ಮಾತಾಡೋರ್ಗತೆ ಮಾತಾಡೋದು ಅದನ್ನ.
ಇವತ್ತು ಹಾಂ ನಾ ಎಬಸ್ತೇನೆ ರಾತ್ರಿ.
ನೋಡಲ್ಲಿ, ರಾತ್ರಿ ಇಡೀ ಮಕ್ಕೊಂಡಿದ್ರು ನೀವು. ರಾತ್ರಿ ರಾತ್ರಿ ಸೆಂಟ್ರಿಂಗ್ ಮಾಲ್ ಎಲ್ಲ ಎಬ್ಬಿಸಿ ಒಬ್ಬರಿಗೆ ಅರ್ಧ ರೇಟಿಗೆ ಮಾರ್ಬಿಟ್ಟೆ.
ಆ ಮೊನ್ನೆ ನೋಡಿ ಬಂದಿದ್ದ, ಅದ ನಿನ್ನೆ.
ನಿನ್ನೆ ಅರ್ಧ ರೇಟಿಗೆ ಮಾರ್ಬಿಟ್ಟೆ.
ಹಾಂ
ಬೆಳಿಗ್ಗೆ ಹೋಗಿ ಅಲ್ಲಿ ಸ್ಕ್ರ್ಯಾಪ್ನ್ಯಾಗ ಸ್ಟೀಲ್ ಮೆಟ್ರಲ್ ಎಲ್ಲ ಸ್ಕ್ರ್ಯಾಪ್ನ್ಯಾಗ ಹಾಕಿದೆ.
ಹ್ಮ್.
ಏನು ಮಾಡಿದೆ ಹೇಳ ಈಗ?
ಹಾ.
ಆಲ್ರೆಡಿ ಗೋವಾಕ್ ಹೋಗೋ ಪ್ಲ್ಯಾನ್ 100% ಸಕ್ಸಸ್ಫುಲ್ ಆತೀಗ.
ಮಗ.
ಏನು ಹೇಳಿಗ, ನಾವು ಕಾರ್ ಗೀರ್ ತೊಗೊಂಡ್ ಹೋಗಂಗಿಲ್ಲ ಈಗ,
ಹಾ. ಫ್ಲೈಟ್ನಾಗ.
ಫ್ಲೈಟ್ನಾಗ ಹೋಗೋದೀಗ ನಾವು.
ಹೆಲಿಕಾಪ್ಟರ್ನ್ಯಾಗ.
ಹೆಲಿಕಾಪ್ಟರ್ ಅಲ್ಲಲೇ, ಏರೋಪ್ಲೇನ್.
ಹಾಂ,
ಪ್ಲೇನ್ಲೇ.
ಪ್ಲೇನ್ ಪ್ಲೇನ್.
ತಗೋ ಈ ರೊಕ್ಕ ಇಟ್ಕೋ, ತಗೋ ರೊಕ್ಕ ಇಟ್ಕೋ, ಇವ್ ತಡಿ ಇಟ್ಕೋ ರೊಕ್ಕ.
ಹಾಂ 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 ಹಾಂ, ಇಲ್ಲಿ ಇಲ್ಲಿ ತಗೋ.
ನಾಳೆಗೆ ಗೋವಾಕ್ ಹೋಗೋಣ, ಸೀದಾ ಒಯ್ದ ಮನ್ಯಾಗ ಒಯ್ದು ಇಡ್ಬೇಕಾ? ಮತ್ತೆ ಎಲ್ಲ ನೋಡಿ ಕಳ್ಕೊಂಡ್ ಗಿಳ್ಕೊಂಡಿ.
ಮಗ ನೋಡ್ಲಿ, ಒಂದ್ ಕಡೆ ಕೊಡಾಕತ್ತಿ ಮೊದ್ಲ.
ಏ ಇಲ್ಲ, ಇವ ಹಂಗ ಅದಾನಲ್ಲ
ಏ ಅದೇ
ಹ್ಮ್.
ನಮ್ಮ ಸೂರ್ಯ, ನಂಬಿಕೆಸ್ತ ಮನುಷ್ಯ ಅದ ನೀವ.
ಹಾ. ಹಂಗಂದ್ರ ಅಡ್ಡಿಲ್ಲ.
ಬೇಕಂದ್ರ 100-200 ರೂಪಾಯಿ ಕೇಳಿ ಗುಟ್ಕಾ ತಿಂತಾನ.
ಹಾ.
ಆದ್ರ ಏನೈತ್ ನೋಡ, ನಂಬಿಕೆಸ್ತ ಮನುಷ್ಯ ಅದಾನ, ಅದ್ರ ಸಂಬಂಧ ಇವ್ ಕೊಟ್ಟೆ ನಾನು.
ಆ ಪೈಪ್ ನೋಡಿದ್ವಲ್ಲ, ಅವು ಹಾಕಿದಿ?
ಎಲ್ಲ ಟೋಟಲ್ ಎಲ್ಲ ಸ್ಕ್ರ್ಯಾಪಿಗೆ ಹಾಕಿ ಇವ್ರಿಗೆ ಅರ್ಧ ರೇಟಿಗೆ ಮಾಲ್ ಮಾರ್ಬಿಟ್ಟೆ.
ಚಲೋ ಮಾಡಿತ್ತು.
ಎಷ್ಟು ಬಂತ್ ಮಾಡಿ ಎಲ್ಲ ಕುಡಿಸಿ
ಹಾ.
ಎಷ್ಟು ಬಂತ?
ಬಂತ 1 ಲಕ್ಷ ಚಿಲ್ಲರ್ ಬಂತ. ಕಸಿನೋ ಗಿಸಿನೋ ಫುಲ್ ಜೋರ.
ನಾನು ಎಷ್ಟು ಬಡ್ಕೊಂಡೆ ಇವಂಗ, ಬ್ಯಾಡ ಬ್ಯಾಡ ಕುಡಿಬೇಡ ಅಂತೇಳಿ ಅಂದ. ಇಲ್ಲ ನಂದು ನೌಕರಿ ಐತಿ, ನಂದು ಆದೈತಿ ಅಂತಂದು ಕುಡುದ್ ಕುಡುದ್ ಕುಡುದ ಈ ತರ ಮಾಡ್ಕೊಂತ ಕುಂತ. ಮಗ ನೋಡಿರ ಹಂಗ, ಇವ್ ನೋಡಿರ ಹಿಂಗ, ಯಾರ ಎಕಡೆ ಅಂತಂದ್ ಸಾಯ್ಬೇಕಂತಂದ.
ದೇವಾ, ನನಗ ರೊಕ್ಕ ಜಮಾ ಆಗ್ಯಾವ ಗೋವಾಕ್ ಹೋಗಾಕ ಪಾರ್ಟಿಗೆ ಹೋಗ್ತೇನೆ ನೋಡ್, ನಾ 2 ದಿವ್ಸ ಬರ್ಲಾ.
ಸರಿ ಆಯ್ತು ತೋಪ, ಹೋಗ್ಬಾ.
ಯಾಕೆ ಬೇ ಅವ್ವ ದಿನ ಭಯ ಆತಿ, ಇವತ್ತು ಭಯ ಆತದಲ್ಲ, ಅಪ್ಪಗೇನಾಗೈತೆ?
ನಿಮ್ಮ ಅಪ್ಪಾಗ ಆರಾಮಿಲ್ಲಪ್ಪ. ನಿಮ್ಮ ಅಪ್ಪಾಗ ಆರಾಮಿಲ್ದಕ್ಕನ ನನ್ ಬಾಯಿಂದ ಮಾತ್ ಬರೋದಾಗಿದ್ದು. ನಿಮ್ಮ ಅಪ್ಪ ನಕ್ಕೊಂತ ಮನಿ ಒಳಗಿದ್ದ ಅಂದ್ರೆ ನಾನು ಚಲೋ ತನಕ ಖುಷಿ ಒಳಗ್ ಇರ್ತಿದ್ದೆ. ನೋಡ್, ನಿಮ್ಮಪ್ಪ ಕುಡು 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 ಕುಡುದು ಯಾವ ಅವಸ್ಥೆ ಮಾಡ್ಕೊಂಡ್ ನೋಡು.
ದವಾಖಾನೆ ಹೋಗಿದ್ದೆ?
ದವಾಖಾನಿಗ್ ಹೋಗಿ ತೋರಿಸಿ ಸ್ಕ್ಯಾನಿಂಗ್ ಮಾಡ್ಕೊಂಡ್ ಎಲ್ಲಾ ಮಾಡ್ಕೊಂಡ್ ಬಂದೆ ಅವಂಗ.
ಏನಂದ?
ಅವಂಗು ಲಿವರ್ ಬಾದಾಗ್ಯಾವ.
ಬೇವ ಏನ್ ಆಗ್ತೀನಿ, ದೇವ್ರ ಬಂದಾಗ್ಯಾವ ಅಂತ ಇಲ್ಲ ಅಪ್ಪ, ಆರಾಮದಿಲ್ಲ ನೀ?
ನಿಮ್ಮಪ್ಪ ಮಾತಾಡೋ ಪೊಸಿಷನ್ ಇಲ್ಲ ಈಗ. ಲಿವರ್ ಬಾದಾಗ್ಯಾವ ಅವನು.
ಹೌದತ್ತ.
ಡಾಕ್ಟರ್ 1 ಲಕ್ಷ ರೂಪಾಯಿ ಕೇಳ್ಯಾರ ಆಪರೇಷನ್ ಮಾಡಿಸ್ಬೇಕಂತ ಅವಂಗ. ಆಪರೇಷನ್ ಮಾಡ್ಸಿದ್ಮ್ಯಾಗು ನಾವು ಒಂದಿನ ಕುಡ್ದಾದ್ರೂ ಬದುಕುದಿಲ್ಲ ಅಂತಂದ್ ಹೇಳ್ಯಾರ. ಬಡ್ಕೊಂಡೆ ನಾ ಅವಂಗ, ಕುಡಿಬ್ಯಾಡ್ರಿ ಕುಡಿಬ್ಯಾಡ್ರಿ, ಏನ್ಕೇನಾರ ಆದ್ರೆ ಯಾರ ಅಂತ ಹೇಳಂತ ಬಡ್ಕೊಂಡೆ ನಾ ಅವಂಗ. ಕೇಳಿಲ್ಲ ಅವನು.
ಅವ್ವ, 1 ಲಕ್ಷ ರೂಪಾಯಿ ಕೊಟ್ರ ಅಪ್ಪ ಆರಾಮಾಗ್ತಾನಂತ
1 ಲಕ್ಷ ರೂಪಾಯಿ ಕೊಟ್ಟು ಆಪರೇಷನ್ ಮಾಡ್ಸಿದ್ರೆ ನಿಮ್ಮ ಅಪ್ಪಗ ಆರಾಮ ಆಗ್ತದಂತ
ಹೇಳ್ಯಾರ ಅವ್ರ?
ಹೇಳ್ಯಾರು. ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬಂದೀನಿ.
ನಾ ಕೊಡ್ತೇನೆ, ಆರಾಮಾಗ್ತಾನಂತ.
ನೀ ಕೊಡ್ತಿ?
ಹ್ಮ್.
ನಿನ್ ಕಡೆ ಎಲ್ಲಿಂದ ಬಂದ್ವಲ್ಲ 1 ಲಕ್ಷ ರೂಪಾಯಿ?
ನಾವು ಗೋವಾ ಪಾರ್ಟಿ ಮಾಡಾಕ ನ್ಯೂ ಇಯರ್ಗೆ ನಾವು ಜಮಾ ಮಾಡಿದ್ವು.
ಬ್ಯಾಡಪ್ಪ, ನಿನ್ ದೋಸ್ತರು.
ಇಲ್ಲ, ಹೇಳ್ಕೊತೀನಿ, ನಾವು ಹೇಳ್ಕೊತೀನಿ. ನೀ ತಗೋ, ನಿನ್ ತೋರ್ಸ್ ಕಂಪ್ಯೂಟರ್ ಏನು.
ನಿಮ್ಮ ಅಪ್ಪ ಹುಷಾರಾಗ್ಲಿಪ್ಪ, ದೇವರಲ್ಲಿ ಅದ ಬೇಡ್ಕೋ.
ಒಂದಾದ್ಮೇಲೆ ನಾ ಹೇಳಿ, ಮತ್ತೇನಾರ ಕಮ್ಮಿ ಬಿದ್ದರೆ ನನ್ನ ದೋಸ್ತಿಗೆ ಅಂತ.
ಆಯ್ತು.
ರೊಕ್ಕ ನೋಡ್ರಿ ಎಲ್ಲ ನಾ ಕೊಟ್ಟೆ ನಮ್ಮ ಅವ್ವಾಗ. ಈ ದೋಸ್ತ್ರಿಗೆ ಏನು ಹೇಳಿದಪ್ಪ? ಎಲ್ಲಾರು ಗೋವಾಕ್ಕೆ ಹೋಗೋದು ಆಸೆ ಇಟ್ಕೊಂಡು ಕೂತಿದ್ರ. ನೋಡಂಬ, ಏನಾರ ಹೇಳೋಣಂತ.
ಅದ ಇದನ್ನಪ್ಪ, ಫ್ಲೈಟ್ ಟಿಕೆಟ್ ಅಂತೂ ಬುಕ್ ಆತ.
ಬುಕ್ ಆತ.
ಹಾ, ಅವಂಗ ಅವ್ರ ಮನೆ ಕಡೆ ಹೋಗೋಣ.
ಹೋಗೋಣ ಅಲ್ಲಿ ಅವಂಗ ಏನಿದೆ.
ಹಾ, ಸೂರ್ಯಾರ ಮನೆ ಕಡೆ ಹೋಗಿ ನಾಳೆಗೆ ಏನೈತಲ್ಲ ಎಲ್ಲ ವ್ಯವಸ್ಥೆ ಮಾಡ್ಕೋಬೇಕವ.
ಹಾ. ಹಾ. ಅದ ಮತ್ತ್ ರೊಕ್ಕ ಬೇಕಲ್ಲ ಈಗ, ಫ್ಲೈಟ್ ಬುಕ್ ಆದ್ರೆ ರೊಕ್ಕ ಬೇಕ.
ರೊಕ್ಕ ಒಂದ್ ಕಡೆ ಅದಾವು, ನಮ್ದು ಈಗ ಏನಿಲ್ಲ.
ಹ್ಮ್. ಹಾ.
ಏನೋ ಒಂದ್ ಮೂರ್ನಾಲ್ಕು ಜೋಡಿ ಅರ್ಬಿ ಅರ್ಬಿ ಹಾಕೊಂಡ್ ಸೀದಾ ಏನೈತಿ ಫ್ಲೈಟಿಗೆ ನಾಳೆ ಹೋಗ್ಬಿಡುನ.
ಹಾ. ಆತ್ ತಗೋ.
ಹೋಗಿ ಮಸ್ತ್ ಕಸಿನೋ ಒಳಗೆಲ್ಲ ರೊಕ್ಕ ಮತ್ತ್ ಹೊಳ್ಳಿ ಡಬಲ್ ಮತ್ ಡಬಲ್ ಆಕ್ಕೇತಿ.
ಫುಲ್ ಡಬಲ್ ಮಾಡ್ಕೊಂಡ್ ಬರೋಣ ಬಸ್. ಹ್ಮ್.
ಮಸ್ತ್ ಬೀಚ್ನ್ಯಾಗ ಉಳ್ಳಾಡ ಬಂದ್ಬಿಡೋಣ ಉಸುಗ್ನ್ಯಾಗೆಲ್ಲ.
ಆಯ್ತು ತಗೋ, ಆಯ್ತು.
ನಡಿ, ಎಲ್ಲಿ ಹೋಗ್ಬಿಡೋಣ.
ಅಲ್ಲಿ ಹೋಗೋಣ.
ಏನು ಮಾಡೋದ್ಲಿಪ್ಪ? ರೊಕ್ಕ ನೋಡ್ರೆ ಮನ್ಯಾಗ ಕೊಟ್ಬಿಟ್ಟೇನಿ. ಗೋವಾ ಗಿವಾಕ್ ಹೋಗೋದು ಎಲ್ಲ ಪ್ಲ್ಯಾನ್ ಮಾಡ್ಯಾರ ಅವ್ರು. ಫ್ಲೈಟ್ನು ಟಿಕೆಟ್ ಬುಕ್ ಮಾಡ್ಯಾರ. ಏನಾರ ಸುಳ್ಳು ಹೇಳ ಬರ್ಬಿಡ್ತು. ಬರ್ಲಿ ಅವ್ರು, ಏನಾರ ಸುಳ್ಳು ಹೇಳ್ತೇನಂತ.
ಅಂತ ನೋಡು.
ನೋಡ್ಲಿ ಇಲ್ಲಿ.
ಅದಂತೀನಿ, ಗೋವಾದ ಗುಂಗಿನಾಗ ಅದಾನ ಅವ ಇನ್ನು ಮಟ.
ಹಾ, ಆ ಬೀಚ್ನ್ಯಾಗ ಉಳ್ಳಾಡೋದು, ಕಸಿನಿಗೆ ಹೋಗೋದು, ಮಸ್ತ್ ಎಣ್ಣೆ ಹೊಡ್ಯೋದು.
ಉಳ್ಳಾಡೋದು, ನೀರ್ ತಗೊಳ್ಳೋದು.
ಆ ಗುಂಗ್ನ್ಯಾಗ ಮಸ್ತ್ ಕುಂತ ಬಿಟ್ಟ ನಾವ್. ಬಾಜು
ನಾವ್ ಬಂದಿದ್ ನಿಂತ್ರು ಗೊತ್ತಾಗವಲ್ದು ನೋಡಂಗ.
ಬಂದ್ ನಿಂತ್ರುನು.
ಒಂದ್ ಕೊಡ್ಲಿ ಅಂತ ತಲಿ ಮಟ್ಟಿಗೆ.
ಕೊಡೊಂದ.
ಕಾಣುವಲ್ಲ ನಾವ್ ಬಂದ ಬಂದಿಲ್ಲಿ.
ಏನ್ಲೇ ಗೋವಾದ ಪ್ಲಾನ್ ಒಳಗಿದೇನೆ?
ಇಲ್ಲಿಪ್ಪ.
ಮತ್ತೆ ಎಲ್ಲಾ ಅರ್ವಿ ಗಿರ್ವಿ ಪ್ಯಾಕ್ ಮಾಡ್ಕೊಂಡಿಲ್ಲ ನೀ ಹೇಳ್ದಂಗ ಮಗನ VIPದ ಬುಕ್ ಮಾಡೇನಿ.
ಬುಕ್ ಆತ.
ಇಲ್ಲಿಪ್ಪ, ರೊಕ್ಕ ಕಳ್ದಾವ.
ಹಾ.
ಹೇಳಿಲ್ಲ ನಾನು ನಿಂಗ ಫಸ್ಟ್ ಅದಕ್ಕೆ ಹೇಳತ್ತಿದ್ದೆ ನಾನು ನಿಂಗ.
ಏ ಮಸ್ಕೇರ್ ಮಾಡತ್ತ ಇಲ್ಲೇವ.
ಮಸ್ಕಿರಿ ಮಾಡತ್ತೇನ್ಲಿ?
ಹೋಗ್ಲಿ, ರೊಕ್ಕ ತುಂಬ ಪಟ್ಟನೆ.
ಮಸ್ಕಿರಿ ಮಾಡತ್ತಿಲ್ಲ.
ಏ ಇಂತ ಇದ್ರೊಳಗ ರೊಕ್ಕದ್ರೊಳಗ ಮಸ್ಕೇರ್ ಮಾಡ್ಬಾಡ್ಲಿ. ಗೋವಾಕ್ ಹೋಗೋದ್ ಬಂದ ಪ್ಲಾನ್ ಆಗೈತಿ.
ಅದ 1 ಲಕ್ಷ ರೂಪಾಯಿ ಮಗ ಏನೋ ಟೊಪ್ಪಿ ಮಾಡ್ಯಾನ ನೀವು ನಮ್ಗ.
ಇಲ್ಲಿ.
ಗೊತ್ತೈತ್ ತಗೋಲಿಪ್ಪ, ಏನೋ ಟೊಪ್ಪಿ ಮಾಡ್ಯಾನ ಇವ.
ಏ ಇಲ್ಲ, ಅವ ಬಾಳ ನಂಬಿಕೆಸ್ತ ಮನುಷ್ಯ ಅದನವ. ಅದ್ರ ಸಂಬಂಧ ಅವ್ನ ಕಡೆ ಕೊಟ್ಟೆ ಅವಂಗ.
ರೊಕ್ಕ ಕಾಯಕ್ ಬಂದ್ ಕೂಡ ಚೇಂಜ್ ಆದ ಅವ. ಏನ ನನಗೆ ಅದಕ್ಕೆ ಹೇಳಿದೆ, ಕೊಡ್ಬ್ಯಾಡ್ಲಿ ನೋಡ, ಫಸ್ಟ್ ಯೋಚನೆ ಮಾಡಂತ ಹೇಳಿ. ಈಗ ಅವ್ನು ಚೇಂಜ್ ಆಗ್ದಾನ, ಕಳ್ಕೊಂಡಾನ ಅಂತ ಹೇಳ್ತಾನ ನೋಡಿ ಈಗ ಅವ. ಕೇಳಿ ಏನ್ ಮಾಡುದ ಇವಂಗ್ ಕೇಳ.
ಸೂರ್ಯ, ಸುಳ್ಳ ನನ್ ತಲಿ ಕೆಡ್ಸಾಕೋಬೇಡ. ಅದ ರಾತ್ರಿ ನೀನು ಬಂದಿಲ್ಲ, ನೀನು ಬಂದಿಲ್ಲ. ನಾ ಎಷ್ಟ್ ಕಷ್ಟಪಟ್ಟ ಅದು ಎಬ್ಸೀನಿ, ರೊಕ್ಕ ಎಲ್ಲಿಂದ ಏನ್ ಮಾಡೀನಿ, ನನ್ ತಲಿ ಕೆಡ್ಸಾಕೋಬೇಡ. ರೊಕ್ಕ ಎಲ್ಲಿಟ್ಟಿ? ಸೀದಾ ರೊಕ್ಕ ತುಂಬ. ಯಾವ್ದಾರ ಹುಡುಗಿ ಗಿಡಿಗಿ ಅಂತ ಖರ್ಚು ಮಾಡೇನೆ? ಯಾವಕೀಗಾರ ಕೊಟ್ಟು ಬಂದಿ ಏನ್ಲಿ ನೀನೆ? ರೊಕ್ಕ ಎಲ್ಲಿಟ್ಟಿ? ರೊಕ್ಕ ಎಲ್ಲಿಟ್ಟಿ? ರೊಕ್ಕ ಎಲ್ಲಿಟ್ಟಿ? ರೊಕ್ಕ ಎಲ್ಲಿಟ್ಟಿ? ಎಲ್ಲಿಟ್ಟಿ? ಎಲ್ಲಿಟ್ಟಿ?
ಮಗ ತಡಿ ತಡಿ ತಡಿ, ಕೇಳು ನಂಗ. ಹುಡುಗ ಬೇಡ, ಹೇಳು ಹೇಳ.
ಏ ಇವ ತಡಿ ಒಂದ್ ನಿಮಿಷ.
ತಡಿ.
ರಾತ್ರಿ ಕಷ್ಟಪಟ್ಟ ಕದ್ಕೊಂಬಂದ ರೊಕ್ಕ ಜಮಾ ಮಾಡಿದ್ದದ. ಅಷ್ಟು 1 ಲಕ್ಷ ರೂಪಾಯಿ ಬೆಳಗಿಂದ್ರ ಸಂಜೆ ಮಟ ಏನ್ ಕಳಿತಾನಿವ? ಬಾಲಿ, ಮನ್ಯಾಗ ಇಟ್ಟಿರ್ತಾನಿವ, ಬಾಲಿ.
ಕರ್ಕೊಂಡ್ ನಡಿ ಮನೆಗೆ. ಮಗ, ಅವ್ರ ಮಮ್ಮಿ ಬರಕಲ್ಲಿ ಇಲ್ಲಿ.
ಸೂರ್ಯ, ಎಲ್ಲಿ ಹೋಗಿ ನೀನ?
ಇಲ್ಲೇ ದೋಸ್ತರು ಕೂಡ ಅಡ್ಡಾಡತ್ತಿದ್ದೆ.
ದೋಸ್ತ ಅಲ್ಲಿ ನಿಮ್ಮಪ್ಪ ದವಾಖಾನಿಗೆ ಹೊಂಟೇನ್ ನಾನ. ಇವ್ರ ನಿನ್ ದೋಸ್ತರು ರೊಕ್ಕ ಜಮಾ ಮಾಡಿದವ್ರು?
ಆ ಗೋವಾಕ್ ಹೋದ್ ಹೇಳಿದ್ದಲ್ಲ ನನಗ. ನಾವು ನೋಡೋದ್ ಜಾಬ್ ಮಾಡ್ದವ್ರ.
ಇವ್ರ ಜಮಾ ಮಾಡಿದ್ರೇನ ರೊಕ್ಕ? ಅಲ್ಲ, ಇವ್ರ ಏನ್ ನಿನ್ ದೋಸ್ತ್ರ ರೊಕ್ಕ ಕೊಟ್ಟರ?
ಹಾ, ಅದೇ ಹ್ಯಾಪಿ ನ್ಯೂ ಇಯರ್ಗೆ ಹೇಳಿದ್ದಲ್ಲ ಅವನ, ಅವ್ರ ನೋಡೋರು.
ಹೌದಾ? ಪಾ, ನಿಮ್ಮಿಂದ ದೊಡ್ಡ ಉಪಕಾರ ಆತ್ ನೋಡಪ್ಪ. ಇವ್ರ ಅಪ್ಪನ್ ಜೀವ ಉಳಿಸಿದ್ರಿ ನೀವ್ ಇವತ್ತ ಇಬ್ರು ಸೇರಿ.
ನಾವ್ರಿ?
ಹಾ, ನೀವರಿ. ನೀವು 1 ಲಕ್ಷ ರೂಪಾಯಿ ಇವತ್ ಕೊಡ್ಲಿಲ್ಲ ಅಂದ್ರ ನನ್ ಗಂಡ ಇವತ್ ಬದುಕ್ತಿದ್ದಿಕ್ಕಿಲ್ಲ. ಆಪರೇಷನ್ ಐತಿ ಇವತ್ ಇವ್ರ ಅಪ್ಪಂದ.
ಆರಾಮದಾರ್ರಿ ಆಂಟಿ ಅವ್ರು?
ಆರಾಮ್ ಅದಾರ್ರಿ, ಆರಾಮ್ ಅದಾರ್ರಿ. ಇವತ್ ಆಪರೇಷನ್ ಐತಿ, ಅದಕ್ಕ ನಾ ಹೊಂಟೇನಿ. ಇವ್ನ್ ಹುಡ್ಕ್ಯಾಡಿದೆ, ಅಲ್ಲೆಲ್ಲೂ ಸಿಗ್ಲಿಲ್ಲ. ದೊಡ್ಡ ಉಪಕಾರ ಆಗೈತಿಪ್ಪ ನಿಮ್ಮಿಂದ ಇಬ್ರು.
ಕರ್ಕೊಂಡ್ ಹೋಗ್ಬಿಡ್ರಿ.
ಬಾ ಸೂರ್ಯ, ಹೋಗುನು, ಆಪರೇಷನ್ ಐತಿ.
ಅಯ್ಯೋ, ನಾವ್ ಏನೋ ಒಂದ್ ತಿಳಿದಿದ್ವಿ, ಅವನ ಬಗ್ಗೆ ತಪ್ಪರ್ಥ ಮಾಡ್ಕೊಂಡಿದ್ವಿ.
ಅಲ್ಲಲ್ಲಿ ನಾವು ಒಂದು ಕೆಟ್ಟದ್ ಕೆಲಸ ಮಾಡಿ ಗೋವಾಕ ಕೆಟ್ಟದ್ ಕೆಲಸ ಮತ್ತೊಂದು ಚಟ ಮಾಡಾಕ್ ಹೋಗ್ತಾ ಇದೀವಿ ನಾವು.
ಅದಂತ
ಎದಕ್ಕ ಗೋವಾಕ? ಅದೊಂದು ಒಳ್ಳೆ ಕೆಲ್ಸಕ್ಕ.
ಯೂಸ್ ಆಗೈತೆ ಅಂದ್ಮೇಲೆ ಹೋಗಲ್ದಾಗ ಬಿಡಿ, ಹೋಗ್ಲಿ, ಮುಂದಿನ ವರ್ಷ ನೋಡೋಣ ಗೋವಾ.
ಗೋವಾ ಏನ ನಾವು ಪ್ರತಿ ವರ್ಷನೂ ಮಾಡ್ಬೋದ.
ಹ್ಯಾಪಿ ನ್ಯೂ ಇಯರ್ ಹೋಗಕ್ಕಾಗಿಲ್ಲ ಅಂದ್ರೆ ಮತ್ತೊಮ್ಮೆ ನಾವು ಗೋವಾಕ್ ಹೋಗ್ಬೋದು. ಆದ್ರ ಒಂದ್ ಜೀವ ಹೋದ್ರ ಮತ್ತೆ ವಾಪಸ್ ಅದ ಬರಂಗಿಲ್ಲ. ಅದೊಂದ್ ಒಳ್ಳೆ ಉದ್ದೇಶಕ್ಕೆ ಅದ ಯೂಸ್ ಆಗೈತಿ. ಆದ್ರೂ ನಾವು ನಮ್ ದೋಸ್ತಗ ಆ ರೀತಿ ಹೊಡಿಬಾರ್ದಿತ್ತ, ಹಿಂದ ಮುಂದ ಯೋಚನೆ ಮಾಡ್ಲಾರ್ದ ಹೊಡಿಬಾರ್ದಿತ್ತು.
ಯಾವ ಕರೆ ಹೇಳ್ಬಿಟ್ಟಿದ್ರೆ ಆಗ್ತಿತ್ತಿಲ್ಲ ಇಷ್ಟೊತ್ತೆಲ್ಲ. ಇಲ್ಪ ಹಿಂಗ ಹಿಂಗಿತ್ತ ಪರಿಸ್ಥಿತಿ ಅಂತ ಹೇಳಿದ್ರೆ
ಹಂಗಿರಂಗಿಲ್ಲ ಅದ. ಯಾಕಂತಂದ್ರ ದೋಸ್ತರ್ ರೊಕ್ಕ ಖರ್ಚು ಮಾಡ್ಕೊಂಡೆ ಅಲ್ಲ ಅಂತೇಳಿ ಅವನು ಯೋಚನೆ ಮಾಡ್ಯಾನ.
ಬೇಜಾರಾಗೈತೆ.
ಆದ್ರ ನಾವು ದೋಸ್ತಿ ನಿಭಾಯಿಸ್ಲಿಲ್ಲ, ಅವ ದೋಸ್ತಿ ನಿಭಾಯಿಸಿದ. ಅವ ನಮ್ ದೃಷ್ಟಿಯೊಳಗೆ ಇವತ್ತು ಬಾಳ ದೊಡ್ಡವ ಆಗ್ಬಿಟ್ಟ ಇವತ್ತು ಅವ.
ಸಂಜಿಗ್ ಬರ್ತಾನ ಹಾಸ್ಪಿಟಲ್ ಮೇಲೆ.
ನಾವು ಹಾಸ್ಪಿಟಲ್ಗೆ ಹೋಗ್ಬಿಡು ನಡಿ.
ಹೋಗುದನ್ನ ಅಷ್ಟ ಮಾಡ್ಬಿಡು ನನಗೆ.
ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ನಾವ್ ಸಿರಿ ಅಂತ ಮಾತಾಡೋದು, ಇವ್ ನನ್ನ ಮುದ್ದಿನ ಮಗ ರೀ ಮಾತಾಡೋದ. 2024 ಹೋಗಾಕತೈತ್ರಿ, 2025 ಬರಾತೈತಿ. ಹಾಟ್ಲಿಯಾಗಿ welcome ಮಾಡ್ಕೋರಿ 2025ಕ್ಕ. ನಾವೇನು ಈ ವಿಡಿಯೋ ಮಾಡೇವ್ ನೋಡ್ರಿ, ಅದ್ರೊಳಗೆ ನಿಮ್ಗೆ ಎಲ್ಲಾ ರೀತಿನೂ ಮೆಸೇಜ್ ಕೊಟ್ಟೇವಿ. ಯಾರು ದಯವಿಟ್ಟು ಕುಡುದು ರೊಕ್ಕ ಹಾಳು ಮಾಡ್ಕೊಂಡ ಯಾರು ಈ ತರ ಮಾಡ್ಬೇಡ್ರಿ. ಸಿಕ್ಕಾಪಟ್ಟೆ ಹ್ಯಾಪಿ ನ್ಯೂ ಇಯರ್ಗೆ ಆಕ್ಸಿಡೆಂಟ್ ಆಗ್ತಾವು, ಎಷ್ಟೋ ಏನೇನೋ ಸಂಘಟನೆಗಳು ನಡೀತಾವ. ಆ ರೀತಿ ಯಾರು ಅವಕಾಶನ ಕೊಡಾಕ್ ಹೋಗ್ಬೇಡ್ರಿ. ಮುಂದಿನ ಮುಂದಿನ ನಮ್ಮ ಸಲೀಮನ್ ಅವ್ರು ಮಾತಾಡ್ತಾರ ತೋರಿ ನೋಡ್ರಿ.
ನಮಸ್ಕಾರ ರೀ, ನಮ್ದು Bindass hudugaru ಅಂತೇಳಿ ಚಾನಲ್ ಇದೆ. ಏನೋ ಒಂದು ತಕ್ಕ ಮಟ್ಟಿಗೆ ಸಣ್ಣ ಪುಟ್ಟ ವಿಡಿಯೋ ಮಾಡ್ತಾ ಇದೀವಿ. ನಿಮ್ಮ ಆಶೀರ್ವಾದ ನಮಗೆ ಇದೇ ರೀತಿ ಸದಾ ಇರಲಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಸೈಡ್ ಬೆಲ್ ಬಟನ್ ಇರ್ತೈತಿ, ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಏನೈತೆ ಅಂತಂದ್ರೆ ಒಂದು ಜಸ್ಟ್ ಒಂದು ನಾವು ಒಂದು ಉದ್ದೇಶ ನಮ್ದು ಏನೈತೆ ಅಂತಂದ್ರೆ, ಎಲ್ಲರೂ ಚಟ ಮಾಡೋಕ್ಕೋಸ್ಕರ ಏನೇನೋ ಮಾಡ್ತಾರೆ. ಈಗ ನಾವು ಈ ವಿಡಿಯೋ ಒಳಗಡೆ ಕಳುವು ಮಾಡಿದ್ವಿ, ಈ ರೀತಿ ಯಾರು ಮಾಡಕ್ ಹೋಗ್ಬೇಡ್ರಿ. ಜಸ್ಟ್ ಇದು ಕಾಮಿಡಿಗೋಸ್ಕರ ಮಾಡಿದ್ ನಾವು. ಹಿಂಗ ಯಾವ ಪರಿಸ್ಥಿತಿ ಎಲ್ಲಾರ್ದು ಕೆಟ್ಟಿರ್ತೈತಿ, ಅದಕ್ಕೋಸ್ಕರ ನಾವು ನಾಲ್ಕು ಮಂದಿಗೆ ನಿಮ್ಗೆ ಆದಷ್ಟು ಹೆಲ್ಪ್ ಮಾಡ್ರಿ, ಸಹಾಯ ಆದ್ರೆ ಸಹಾಯ ಮಾಡ್ರಿ. ಹ್ಯಾಪಿ ನ್ಯೂ ಇಯರ್ ಏನ್ರಿ ಪ್ರತಿ ವರ್ಷ ಬರ್ತಿರ್ತೈತಿ. ಒಂದು ಜೀವ ಹೋದ್ರೆ ಯಾರ ಜೀವನ ಬರೋಂಗಿಲ್ಲ.
ಜೀವ ಹೋದ್ರೆ ಮತ್ತೆ ಬರಂಗಿಲ್ಲ ರೀ ವಾಪಸ್.
ಯಾರೋ ಕಷ್ಟದೊಳಗೆ ಅದಾರ ಅಂತಂದ್ರೆ ನಿಮ್ಮ ಕೈಲಿ ಆದಷ್ಟೇ ನೀವು ಅಷ್ಟೇ ಹೆಲ್ಪ್ ಮಾಡ್ರಿ, ಇಷ್ಟ ಹೆಲ್ಪ್ ಮಾಡ್ರಿ. 1 ಲಕ್ಷ ತೋರ್ಸಿ ನಾವು 1 ಲಕ್ಷನೇ ಹೆಲ್ಪ್ ಮಾಡ್ರಿ ಅನ್ನಕತ್ತಲ್ಲ. ನಿಮ್ಮ ಕೈಲಿ ಆದಷ್ಟು ಒಂದು 5,000 10,000 ಎಷ್ಟೋ ಆಗ್ಲಿ ಹೆಲ್ಪ್ ಮಾಡ್ರಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ.
ಇದೇ ರೀತಿ ನಮಗೆ ಇನ್ನೂ ಮುಂದೆ ಸಪೋರ್ಟ್ ಮಾಡ್ರಿ ಹಿಂಗೆ.
ಇವ್ರು ನಮ್ಮ ಆಶಿಫ್ ಅಂತ ಒಂದು ಬಡ ಕಲಾವಿದರಿಗೆ ಯಾವತ್ತೂ ಸಪೋರ್ಟ್ ಮಾಡ್ರಿ. ನೀವು ನಿಮ್ಮಲ್ಲಿ ಕೇಳ್ಕೊಳ್ಳೋದಿದ್ದ ಒಂದೇ ರೀ ನಾವು.
Thank you, ಧನ್ಯವಾದಗಳು.
ಧನ್ಯವಾದಗಳು.